ತಂದು ಎನ್ನ ಅಮ್ಮನ ನೆನಪುದ ಒಟ್ಟಿಗೆ ಪಪ್ಪನ ಆಶೀರ್ವಾದ ಅಂಚೆನೆ ಇನಿತ ಈ ಸಭಾ ಕಾರ್ಯಕ್ರಮಗೂ ಸಾಕ್ಷಿಯಾದ ಉಪ್ಪುನ ಹೃದಯವಂತ ಮನಸ್ಸುಲೆಗ ಎನ್ನ ಹೃದಯಾಂತರಾಳದ ಹೃದಯ ಸ್ಪರ್ಶ ಅಭಿನಂದನೆ ಅಭಿವಂದನೆ. ಮಸ್ತ್ ಖುಷಿ ಆಪುಂಡು ಹೀತ್ ಮಲ್ಲ ಘನ ವೇದಿಕೆಡು ಶಾಲಿನ ಮುತ್ತಾಲಿಕೆಡು ಏತ್ ಮಲ್ಲ ಮಲ್ಲ ಜನಕಲ್ನ ಮಧ್ಯಡು ಮಲ್ಲ ಮಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖಡು ಶ್ರೀ ಶಕ್ತಿ ಫೌಂಡೇಶನ್ನ ಸುರೂತ್ತ ವಾರ್ಷಿಕ ನಡತಂದುಂಡು, ವಾರ್ಷಿಕೋತ್ಸವ ನಡತಂದುಂಡು. ವೇದಿಕೆ ನಿತ್ತಿನ ಗಣ್ಯರೇ, ಎಂಗಲ್ಲ ಶ್ರೀ ಶಕ್ತಿ ಫೌಂಡೇಶನ್ ನಿಕಲ್ನ ಎದುರುಡು ಧನ್ಯವಾದ. ನಮ್ಮ ಮನಸ್ಸುಡು ನಮ್ಮ ನೆನಪುಡು ಶಾಶ್ವತವಾದ ಉಪ್ಪುನ ಸಾರ ಸಾರ ಅಭಿಮಾನಿಲನ ಅಚ್ಚುಮೆಚ್ಚಿನ ವಿಶಿಷ್ಟ ವ್ಯಕ್ತಿತ್ವದ ಸರಳ ಸಜ್ಜನ ನೇರ ನುಡಿತ ಬಂಟರ ಸಂಘದ ಪ್ರಧಾನ ಮಂತ್ರಿ ಇನಿ ಎಂಕಲ್ನ ಈ ವೇದಿಕೆಡು ಮಸ್ತ್ ಖುಷಿ ಅಪ್ಪುಂಡು. ಧನ್ಯವಾದ. ನಮಕ್ ಇನಿ ಮಸ್ತ್ ಜನ ಶುಭಾಶಯ ಕೊಡ್ತೇರು. ಆಯ್ತು ಪ್ರತಾಪ್ ಸರ್ನಾಯ್ಕ್ ಬೊಕ್ಕ ಗುರ್ಮೆ ಸುರೇಶ್ ಶೆಟ್ಟಿ MLA Aikala ಹರೀಶಣ್ಣಲ್ಲ ಮೆರ್ನಲ ಶುಭಾಶಯ ಬೈದನು. ಮೊಕಲಿನಿ ಬರಡಿತ್ತಣ ಕಾರಣಾಂತರಡು ಬೈದಿಜರ. ನೆಕ್ಸ್ಟ್ ಟೈಮ್ ಮಕಲಿನ ಖಂಡಿತ ಯಾನ ಈ ವೇದಿಕೆಗೆ ಲೆತ್ತೊಂದು ಲೆಪ್ಪುವೆ. ಅಣ್ಣ ಅಕಲಿಗೆ ಅನಿವಾರ್ಯ ಕಾರ್ಯ ನಿತ್ತಿನಿಟ್ಟ ಹತ್ರ ಬರ್ರೆ ಐತಿ. ಅಣ್ಣ ಐಕಳ ಹರೀಶಣ್ಣ ಒಂಜಿ ಪಾತ್ರ ಪಣ್ಣೇರು ನಿನ್ನ ಸಂಸ್ಥೆಗೆ ಅಣ್ಣಲ್ಲ ಸಾಕಾರ ಬೋರ್ಡು ಅಣ್ಣ ಎಂಗಳನ್ನ ಫೆಡರೇಷನ್ ಕೇಳ ಬಂದು ಅರೆಗ್ಲ ಈ ಸಂದರ್ಭಡು ಯಾನ ಮಸ್ತ್ ಸೊಲ್ಮೇಲನ್ನು ಕಡುಪುರಂದಿಲ್ಲ. ಎಂಗಲ್ನ ಇನಿ ಅತಿ ಮುಖ್ಯ ಅತಿಥಿ ಕರ್ನಾಟಕದ ಪುತ್ರ ಅಭಿದಾಬುಧ ದೊರೆಂದೇ ಪಂಡಲ ತಪ್ಪವನ್ನು ಅಂಚಿನ ಕಾರ್ಯವೈಖರಿ ಸಮಾಜ ಸೇವಕ ಸೋಷಿಯಲ್ ಮೀಡಿಯಾ ತೂನ ಗೊತ್ತಾಪುಂಡು ಆರು ಏತ್ ಸಮಾಜ ಸೇವೆ ಮಲ್ಪೇರು ಒರಿ ಡೈನಾಮಿಕ್ ಪರ್ಸನ್ ಆರು. ಅರಡ ಪಾತ್ರನಾಗನೆ ನಮಕೊಂಜಿ ಪಾಸಿಟಿವ್ ಎನರ್ಜಿ ತಿಕ್ಕೊಂಡು ಅಬಿದ ಬಂಟರಾಜ ಸರ್ವೋತ್ತಮ ಶೆಟ್ರು ನಮ್ಮ ವೇದಿಕೆಗೆ ಸ್ವಾಗತ ಸುಸ್ವಾಗತ.
ನನೋರಿಯನ್ನ ಮೋಕಿದಣ್ಣ ಮುಗ್ಧ ಮನಸ್ಸದ ಸಮಾಜ ಸೇವಕ ಕೊಡುಗೈದಾನಿ ಮೂಡಂಬೈಲ ಡಾಕ್ಟರ್ ರವಿ ಅಣ್ಣ ನಮ್ಮ ಇನ್ನಿತ್ತ ಈ ಸಭೆತ ಮುಖ್ಯ ಅತಿಥಿ. ಅರೆಗಿಲ ಮಸ್ತ್ ಪ್ರಾಬ್ಲಮ್ ಇತ್ತಣ್ಣ ಬರ್ರೆ ಅತ್ತಜಿ ಅಣ್ಣ ಮಸ್ತ್ ಚೊರ ಕಟ್ಟಿಯಾನ ಅಂಚಾದ ಪೂರ ಕೆಲಸ ಕಾರ್ಯ ಬರಿಕದಿದು ಇಡಗೆ ಬತ್ತೇರು. ಈ ಸಂಸ್ಥೆದ ಮಿತ್ತ ಗೌರವಾದೀದ ಆರು ದೂರದ ದೇಶ ಕತಾರಡ್ದಿಡೆ ಬತ್ತೇರು. ಎಂಗಲ ಶ್ರೀಶಕ್ತಿ ಫೌಂಡೇಶನ್ದ ಪರವಾದ ಯಾನಿರಿಗ ಸ್ವಾಗತ ಬಂತೊಂದಿಲ್ಲ. ಅವರೇ ಪ್ರವೀಣ್ ಪುತ್ತೂರು ಇತ್ತೇರು ಆರು ಎಕಡ ಉದ್ಘಾಟನಾ ಸಮಾರಂಭ ಇತ್ತೇರು ಇತ್ತ ಎಕಡ ಸನ್ಮಾನ ಪುರಾಣ ಆರು ಪೋಯರು. ಎಂಕುಲು ಮಲ್ಪುನ ಪ್ರತಿಯೊಂಜಿ ಕಾರ್ಯಕ್ರಮಟ್ಲ ಧನ ಸಹಾಯ ಮಲ್ತದು. ಇನ್ಯಾರು ಬರೋಡಿತ್ತನು ಡಾಕ್ಟರ್ ಎನ್ ಎ ಹೆಗ್ಡೆ ಬೈದಿಜೇರು. ಅಂಚನೆ ಇನ್ನು ಎಂಕ್ಲನ ಕುಡುವರಿ ಬೆನ್ನೆರನ್ನ ಅಂತಾರಾಷ್ಟ್ರೀಯ ಮಟ್ಟೋಡ ಪ್ರಖ್ಯಾತಿ ಪಡೆಯಿನ ಎಂಕ್ ಅಣ್ಣನ ಜಾಗಡು ಗುರುನ ಜಾಗಡು ಎಂಕ್ ಸದಾ ಮೋರಲ್ ಸಪೋರ್ಟ್ ಮಲ್ಪುನ ರಡ್ಡು ತಿಂಗಳು ತುಂಬೆ ರಡ್ಡೆ ಗಾಡಿ ಕಡಪುರ ಶಾಲ್ನಕ್ಕ ಇರಗ ಅಂಚಿಂಚಿ ಪೋರೆ ಬೋಡಾಪುಣ ಪನ್ಪುನ ಎನ್ನ ಅಣ್ಣ ಅಶೋಕ್ ಪುರ ಇತ್ತೆರು ಈ ವೇದಿಕೆ ಉಲ್ಲೇರು ಉಂದೆಂಕ ಪನ್ರೆ ಪೆರ್ಮೆ ಆಪುಂಡು. ಕುಡೋರಿ ಬಿನ್ನೆ ಶ್ರೇಷ್ಠ ಉದ್ಯಮಿ ಸ್ಟಾರ್ ಹೋಟೆಲ್ ಮಾಲಕರು ತಮ್ಮಣ್ಣ ಹೋಟೆಲ್ದ CMD ಮಸ್ತ್ ಮಲ್ಲ ಸಮಾಜ ಸೇವಕ ಕೊಡಗೈದಾನಿ ಎಂಕ್ಲ ಪಂತೇರು ಎಡ್ಡೆ ಎಡ್ಡೆ ಸಮಾಜ ಸೇವೆ ಮಲ್ಪಲೆ ಇರಗೆ ಎಂಚಿನ ಸಪೋರ್ಟ್ ಬೋರ್ಡ್ ಅನ್ ಮಲ್ಪೆ ಬಂದ ನಮ್ಮ ಪೂನದ ಊರುಡ್ದು ಇಡೆಗೆ ಬೈದೇರು. ಅಣ್ಣ ಇರೆಗ್ಲ ಹೃದಯ ಅಂತರಾಳಡು ಸ್ವಾಗತನ ಪನ್ನೋದಿಲ್ಲ. ಕುಡೋರಿ ಬಿನ್ನೆ ಶ್ರೇಷ್ಠ ಕುಡೋರಿ ಬಿನ್ನೆ ಶ್ರೇಷ್ಠ ಮೈನು ಪನ್ಪೆರು ವಿದ್ಯಾ ಮಹಾರಥಿಂದೇ ಪನ್ನಲೆ ವಿದ್ಯಾ ಕ್ಷೇತ್ರಡು ಕ್ರಾಂತಿ ಮಂದಿನಾರು ಡಾಕ್ಟರ್ ಸರ್ ಅರುಣೋದಯ ರೈ ಬೆಳಿಯೂರು ಗುತ್ತು ಮೇರ್ನ ಬಗ್ಗೆ ಯಾನ ಪನೊಡೊಂದು ಹೆಜ್ಜೆ ಯಾನ ಇನ ಮಲ್ಪುನಲ ಎನ್ನ ಕೆಲಸದ ಪಿರ ಮೊಕಲ ಸಹಕಾರ ಉಂಡು. ನನ್ನ ಅವರಿ ಪೂನದ ಬಿನ್ನೇರು ಹರೀಶ್ ಶೆಟ್ಟಿ ಕುರ್ಕಾಲ್ ಸಮಾಜ ಬಾಂಧವ ಅರಣ ಸೇವೆ ಪೂನಾ ಪಡೆದು ಮೀರಾಬೈನರ್ಗ್ಲ ತಿಕ್ಕದಂಡು ಕಿಡ್ನಿ ಪೇಷಂಟ್ ನಕಲಿಗ ಕ್ಯಾನ್ಸರ್ ಪೇಷಂಟ್ ನಕಲಿಗ ಅಂಚನೆ ಮಸ್ತ್ ಅಸಹಾಯಕರಿಗೆ ಆರು ಸಹಾಯ ಮಲ್ತೊಂದುಲ್ಲೇರು. ಅಣ್ಣ ಇರೆಗ್ಲ ಧನ್ಯವಾದ.
ನನವರಿ ಎನ್ನ ಮೋಕ್ಯದ ಅಣ್ಣ ಮೀರಾಬೈಂದರದ ಮಾತ್ರೆಗಳ ಗೊತ್ತುಂಡು ರಮೇಶ್ ಸಿದ್ದಕಟ್ಟೆ. ಕೊರೋನಾ ಟೈಮುಡು ಅಸಹಾಯಕರಿಗೆ ಒನಸುಗು ಬೋಡಾಪಿನ ಕಿಟ್ಟು ರೆಡಿ ಮಂತದು ಕೊರೊನಿತ್ತೇರು. ಅವೇ ನಾನು ಎನ್ನ ಐರಾವತ್ತೋಡು ಇಲ್ಲ ಇಲ್ಲಕ್ಕೂ ಕೊನದು ಕೊರೊಂದಿತ್ತೆ. ಕುಡೊಂಜಿ ವಿಷಯ ಬನ್ನ ಇನಿ ಬೋಡಾಪಿನ ಮಾತ್ರೆಗ್ಲ ಬಂಜಿದ ಬಡವು ತನಿಪರೆ ಬೋಡದು ಒನಸುದ ಏನಪುರ ಖರ್ಚೆಂಡು 6 ವಯಸ್ಸೊಂದೇರ. ಧನ್ಯವಾದ ಅಣ್ಣ. ನನ್ನವರಿ ವಿನ್ನೆ ಎನ್ನ ಮೆಗ್ಗೆ ಸಚ್ಚೇರಿಗುತ್ತದ ಕುಡಿ ಉದಯ್ ಕಿರಣ್ ಶೆಟ್ಟಿ ಆಯ್ ಮಸ್ತ್ ಸಮಾಜ ಸೇವೆ ಮಲ್ಪೆ ಮಸ್ತ್ ಲೋನಾವಲಡ ಮಸ್ತ್ ಪುದರುಂಡು. ಒಂಜಿ ಪಲಿಗ್ ಒಂಜಿ ATM card credit card ಕೊರ್ದಿತ್ತೆರ್ಂಡ ಅವು ಎನ್ನ ಮೆಗ್ಗೆ ಮಾತ್ರ ಅದು ಪರೆ ಸಾಧ್ಯ. ನನವರಿ ವಿನ್ನೆ ಡಾಕ್ಟರ್ ಹರೀಶ್ ಬಿ ಶೆಟ್ಟಿ ಆರು ಮಲ್ಪನ ಸಮಾಜ ಸೇವೆ ಭಿನ್ನವಾದುಂಡು. ಅನ್ನದಾತ ಕೊಡುಗೈದಾನೆ ಎಂಕೇಪಲ ಮನ್ಬಿರು ಶಾಲ್ನಕ ಸೀದಾ ರಸ್ತೆಡು ಪೋಲೆ ದೇವರಿರ್ನ ಬೇರೆ ಬಿಡುಪುಜೇರು ಅಣ್ಣ ಇರೆಗ್ಲ ಹೃದಯಾಂತರಲ್ಲೂ ಉಡಲ್ದಿಂಜಿನ ಸೊಲ್ಮೇಲು. ಅಂಚೆನೆ ಎನ್ನ ಮೋಕ್ಯದ ಅಣ್ಣ ಭಾಸ್ಕರ್ ಶೆಟ್ಟಿ ಶಾರದಾ ಕ್ಲಾಸಸ್ ಏಪಲ ಒಲ್ಪ ಪೋಂಡಲ ಏನಾ ಕೇಸ ಇತ್ತಣ್ಣಲ ಶಾಲಿನಿ ಶಾಲಿನಿಗೆ ಪನ್ಲೆ ಶಾಲಿಗೆ ಲೆಪ್ಪುಲೆ ಅಣ್ಣ ತುಂಬ thanks. ಅಂಚನೆ ನಮ್ಮ ಬಂಟರ ಸಂಘದ ಯಾನ್ ಚೇರ್ಪರ್ಸನ್ ಮೀರಾಬೈಂದರದ ಚೇರ್ಪರ್ಸನ್ ಆದ ಪುನಗ ಆರು ಬಣ್ಣ ಸಂಘ ಮುಂಬೈಡ ಚೇರ್ಪರ್ಸನ್ ಆದಿತ್ತರು ಉಮಾಕೃಷ್ಣ ಶೆಟ್ಟಿ ಹಿರೇಗ್ಲ ಎನ್ನ ತುಂಬ ಹೃದಯದ ಧನ್ಯವಾದ. ಅಂಚನೆ ದೂರದ ಊರ್ದು ಪೂನಾಡ್ದು ಸುಲತಕ್ಕ ಬೈದರ ಎಂಗಲ್ಲ ಶ್ರೀಶಕ್ತಿಗೆ ಸಪೋರ್ಟ್ ಮಲ್ಪರೆ ಅಕ್ಕ ಇರೆಗ್ಲ ಯಾನ ಉಡಲ್ದಿಂದಿನ ಸೊನ್ಮೇಲೆ ಬನ್ನೋದಿಲ್ಲ. ಅಂಚನೆ ಮುಲ್ಲುಂಡು ಎರಡೆ ಒಂಜಿ ಚೈತನ್ಯದ ಚೆಲುಮೆಂದೇ ಪನ್ನೋಲಿ ರತ್ನಕ್ಕ ರತ್ನಾವಸನ್ ಶೆಟ್ಟಿ ಎನ್ನ ಮೋಕಿದ ಅಕ್ಕ ಏಪಲ ಎಂಕ ಪೋನ್ ಮಂತದ ಧೈರ್ಯ ಪನ್ನೊಂದೆಪ್ಪನ ಅಕ್ಕ ಇರೆಗ್ಲ ಎನ್ನ ಸ್ವಾಗತ.
ಅಂಚನೆ ಎನ್ನ ಆತ್ಮೀಯ ಸ್ನೇಹಿತೆಂದೇ ಪನೊಲಿ. ಯಾನ್ ಚೇರ್ಪರ್ಸನ್ ಆದ ಪುನಃ ಆರು ಡೊಂಬಲಿ ಬಗಡು ಅರ್ಲ ಚೇರ್ಪರ್ಸನ್ ಆದಿತ್ತೇರು. ಪ್ರತಿಯೊಂಜಿ ಒಂದಿಟ್ಲ ಎಂಕ್ ಮೋರಲ್ ಸಪೋರ್ಟ್ ಮಲ್ಪುನ ಮಂಜುಳಕ್ಕ ಇರೇನ ಎಂಕ್ ಒಂದು ಮಲ್ದರ ಒಂದು ನೆನಪುಂಡು. ಅಣ್ಣ ಮುಲ್ಪ ಪನ್ರೆ ಪೂರ ಆತ ಟೈಮ್ ಅಭಾವ ಉಂಡು. ಅಂಚದು ಇರೆಗ್ಲ ಎಂಕಲ ಶ್ರೀ ಶಕ್ತಿ ಫೌಂಡೇಶನ್ ಪರವಾದ ಯಾನ ಸ್ವಾಗತ ಬಂತಂದುಲ್ಲೆ. ಕುಡೋರ್ತಿ ಎನ್ನ ಆತ್ಮೀಯ ಗೆಳತಿ, ಪ್ರಾಣ ಸ್ನೇಹಿತೆ ಶಶಿಕಾಂತಿ ಆರ್ ಶೆಟ್ಟಿ. ಏಪಲ ಮಗ ಮಗ ಬಂದೆ ಎಂಕ ನೆರ್ಪುನ ಎನ್ನ ಅಮ್ಮನ ಜಾಗುಡುಲ್ಲಲ್ಲ ಅಲೆಗ್ಲ ಸ್ವಾಗತ. ಅಂಚನೆ ಏನೇ ಮಸ್ತ್ ಜನ ಸನ್ಮಾನದ ತೊಂದರೆ ಒಲ್ಲೇರು. ಅಕಲೆಗ್ಲ ದೂರೋಡು ಬೈದಿನ ಬೊಕ ಮಾತ ದೂರ ದೂರಡು ಬೈದಿನ ಮಾತರೆಗ್ಲ ಯಾನ ಎನ್ನ ಉಡಲಿಂದಿನ ಸ್ವಾಗತ ಪನೊಂದುಲ್ಲೆ. ಯಾನ ಎಂಕಲ ಸಂಸ್ಥೆದ ಬಗ್ಗೆ ಹೆಚ್ಚಿ ಪನರ ಪೊಪ್ಪುಜಿ. ದಯಬಣ್ಣ ಪೂರ ಆ್ಯಂಕರಿಂಗ್ ಏರ್ ಮಲ್ಪುರ ಕುಲ್ ಪಂಡೇರು ನನೈತ ರಿಪೋರ್ಟ್ ಪೂರ ಬರ್ಪುಂಡು. ಯಾನ ಮಾತಿರನ್ನ ಎದುಕನ್ನ ರೀತಿಡು ಅತ್ತಡ ಕುಲ್ಲೈನ ಚೇರ್ಡ್ ಪಾತಿರ್ನ ಪಾತಿರಡು ತಿರ್ತು ಮಿತ್ತು ಅಂಚಿ ಇಂಚಿ ಆತಿತ್ತಣ ದಯದೀದ ಇಂಕ್ ಕ್ಷಮೆ ಮಲ್ಪಲೆ. ದಯಪಂಡ ಉಂದ್ಯಾನ್ ಮಲ್ಪನ ಸುರೂತ ಕಾರ್ಯಕ್ರಮ ಮಸ್ತ್ ಪೋಡಿ ಪೋಡಿದು ಯಾನ್ ಮಲ್ತೆ. ನಿಕಲ ಆಶೀರ್ವಾದ ಇತ್ತಂಡು, ಸಾಕಾರ್ಲ ಇತ್ತಂಡು. ಎಂಕೊಂಜಿ ಬಾರಿ ಮಲ್ಲ ಆಸೆ ಉಂಡು, ನಮ್ಮ ಈ ಶ್ರೀಶಕ್ತಿ ಮಲ್ಲ ಮಟ್ಟಕ್ಕೆ ಕೊನುಡು. ಶ್ರೀಶಕ್ತಿಗೆ ಎಂಕುಲಿತ್ತೆ ಒಲ್ಪ ಅಲ್ಪ ಮೀಟಿಂಗ್ ಗಾರ್ಡನ್ ಗಿಡನ್ ಕುಲೊಂದು ಮೀಟಿಂಗ್ ಮಲ್ಪ ಐಕೊಂಜಿ ಗೂಡು ಕಟ್ಟುಡು ಪನ್ಪುನ ಆಸೆ. ಆ ಕೊರಗ ಜನ ಇಚ್ಛೆ ಇತ್ತಂಡ ಅವಲ ಆವು. ಜನಸೇವೆ ಮಲ್ಪುನ ಆತ ಈಸಿ ಎತ್ತು. ಈ ರೇತ್ ಜನಸೇವೆ ಮಲ್ತಂದು ಪೋಪರ ಆತ ಈರೇನು ಪಿರ ಕಾರು ಕಾರು ಇಪ್ಪುನ ಜನಕುಲ್ಲ ಉಲ್ಲೇರು. ಅವು ಏರ್ಲ ಅತ್ತು ನಮ್ಮ ಕುಲೆ. ಆ ದೆಂಜಿ ಮಿತ್ತು ಪೋನಾಗ ಕುಡೊಂಜಿ ದೆಂಜಿ ಕಾರಡೋ ಇಪ್ಪುಣತೆ. ಅಂಚೆನೆ ಅವೇ ಒಂದಿಟ್ಟು ಯಾನ್ ಈ ಸ್ಟೇಜಿಗೆ ಬೈದೆ. ಮಸ್ತ್ ಕಲ್ಲು ಮುಳ್ಳುನು ದೊಂಕುದೆ ದೊಂಕುದಿನಿ ಮುಲ್ಪ. ಎಂಕ್ ಒಂದು ಕನನ ನನಸ ಎಂಕ್ ಊಲ ಗೊತ್ತ ಒಂದಿಜ್ಜಿ. ಅಣ್ಣ ಎಂಕ್ ಒಂಜಿ ಜನ ರಡ್ಡು ಜನ ದ್ವೇಷ ಮಲ್ಪರ್ಡ ಸ್ವಲ್ಪ ತೆಡಮ ಜನ ಎನ್ನೊಟ್ಟುಗು ಪಿರೋಡ್ದು ಎದುರು ಬರ್ರೆ ಧೈರ್ಯ ಇತ್ತು ಜಿಡ್ಲ ಪಿರೋಡ್ದು ಎಂಕ್ ಸಪೋರ್ಟ್ ಮಲ್ತೊಂದಿತ್ತೀರ. ನಿಕಲ್ನ ಆ ಸಪೋರ್ಟನು ಯಾನ್ ಏಪಲ ಮದಪ್ಪುಜಿ. ಮೀರಾ ಬೈಂದರ್ದ ಜನತೆಗೆ ಯಾನ್ ಕಾರ್ ಬಗ್ಗಾದು ತರೆ ತಗ್ಗಾದು ಎನ್ನ ಉಡಲುಳೈದ ಧನ್ಯವಾದನು ಕೊರೊಂದುಲ್ಲೆ. ಜನಸೇವೆ ಮಲ್ಪುನು ಜನಸೇವೆ ಮಲ್ಪುಡು ಬಂದೆ ನಮ್ಮ ಜನನ ಆತಂಡ ಅಣ್ಣ ಅವೇನು ಎರಡು ತಪ್ಪಾರೆ ಆ ದೇವೇರ ಬುಡುಪೇರ ಹೆಜ್ಜತೆ. ಯಾನಿಡೆಗೆನ್ನ ಪ್ರಾಸ್ತಾವಿಕ ಭಾಷಣ ಮುಗಿಪೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೊರಗಜ್ಜ.